ಎಲ್ರಿಗೂ ನಮಸ್ಕಾರ, ನಾನು dr latha shekhar. So ಮಹಿಳೆಯರಲ್ಲಿ ಬೇಕಾದಷ್ಟು ತೊಂದರೆಗಳು ಕಾಣಿಸ್ತಿದೆ ಅಲ್ವಾ? ಗರ್ಭಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು, ಮೆನ್ಸ್ಟ್ರಲ್ ಪೇಯ್ನ್ ಅಂತ ಎಷ್ಟೋ ಜನ ಡೇಟ್ ಆದಾಗ ನಾಲ್ಕು ದಿನ ಐದು ದಿನ ಪೇಯ್ನ್ ಕಿಲ್ಲರ್ ತಿಂತಾರೆ. ಸೊ ಅಷ್ಟೊಂದು ತಿಂದರೆ ಏನು ತೊಂದರೆ ಆಗುತ್ತೆ? ಯೂಟ್ರಸ್ ಡ್ಯಾಮೇಜ್ ಮಾಡ್ತಾ ಬರುತ್ತೆ. ನೀವು ಮತ್ತೆ ಹಾರ್ಮೋನ್ ಮಾತ್ರೆ ತಿಂತೀರಿ, ಓವರ್ ಫ್ಲೋ ಇರುತ್ತೆ ಅಂತ ಮಾತ್ರೆ ತಗೊಳ್ತೀರಿ, ಡೇಟ್ ಆಗೋದೇ ಇಲ್ಲ ಅಂತ ಮಾತ್ರೆ ತಗೊಳ್ತೀರಿ. ಸೊ ಇದೆಲ್ಲ ಏನು ಮಾಡುತ್ತೆ, ನಮ್ಮ ಯೂಟ್ರಸನ್ನು ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ಆಗ ಬೇರೆ ಕಾಯಿಲೆಗಳು ಬರುತ್ತೆ, ಗೆಡ್ಡೆಗಳು ಉಂಟಾಗ್ಬೋದು, ಅಥವಾ ಸರ್ವಿಕ್ಸ್ ಕ್ಯಾನ್ಸರ್ ಉಂಟಾಗ್ಬೋದು, ಅಥವಾ ಗರ್ಭಕೋಶ ತೆಗಿಬೇಕಂತ ಸಂದರ್ಭ ಬಂದೇ ಬರುತ್ತೆ. ಇನ್ನು ಕೆಲವರಿಗೆ ಈಸ್ಟ್ ಇನ್ಫೆಕ್ಷನ್ ಅಂತ, ವೈಟ್ ಡಿಸ್ಚಾರ್ಜ್, ಇಂಥದ್ದು ಬೇಕಾದಷ್ಟು ಕಾಯಿಲೆಗಳು ಬರುತ್ತೆ. ಇದು ಬಾ ಬಾರದೇ ಇರಬೇಕು ಅಂತಂದ್ರೆ ಯೂಟ್ರಸ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂತ ತುಂಬಾ ಇಂಪಾರ್ಟೆಂಟ್ ಎಕ್ಸಸೈಸ್ ಇರುತ್ತೆ. ಕೆಲವೊಂದು ಲೇಡೀಸ್ಗೆ ಅದು ವರ ಇದ್ದ ಹಾಗೆ. ಸೊ ಉಪವಿಷ್ಟ ಕೋಣಾಸನ, ಬದ್ಧ ಕೋಣಾಸನ, ಮತ್ತೆ ಕೆಲವೊಂದು ಶಶಂಕಾಸನ, ಚಕ್ರಾಸನ, ಇದೆಲ್ಲ ಇಂಪಾರ್ಟೆಂಟ್ ಆಸನ ಆಗಿರುತ್ತೆ. ಸೊ ಅದನ್ನ ನೀವು ಫಾಲೋ ಮಾಡಬೇಕು. ಜೊತೆಗೆ ಗರ್ಭಕೋಶಕ್ಕೆ ಪುಷ್ಟಿ ಕೊಡುವಂತ ಆಹಾರ ಪದ್ಧತಿನ ಸೇವನೆ ಮಾಡಬೇಕು. ಈಸ್ಟ್ರೋಜನ್ ಲೆವೆಲ್ ನ್ಯಾಚುರಲ್ ಆಗು ಬೇಕಾದಷ್ಟು ಗಿಡಮೂಲಿಕೆಗಳು ಸಿಗುತ್ತೆ, ಹಾಗೆ ಬನಾನಾ ಫ್ಲವರ್ ಅಲ್ಲಿ ಸಿಗುತ್ತೆ. ಎಲ್ಲಿ ಕರೆಕ್ಟಾಗಿ ನಮ್ಮ ದೇಹಕ್ಕೆ ಯಾವ್ದು ಸೂಟ್ ಆಗುತ್ತೆ ಅದನ್ನ ತಗೋಬೇಕು. ಸೊ ಇದರಿಂದ ನೀವು ಮಾತ್ರೆಗಳು ಇಲ್ಲದೆ ನಿಮಗೆ ಯಾವುದೇ ರೀತಿ ಡೇಟ್ ಇಶ್ಯೂ ಇದ್ರೂ ಕೂಡ ಅದನ್ನ ಸರಿಪಡಿಸ್ಕೋಬಹುದು. ಫ್ಯೂಚರಲ್ಲಿ ಆಗೋ ಅನಾಹುತ ಅಂದ್ರೆ ಇನ್ಫರ್ಟಿಲಿಟಿ ಮತ್ತೆ ಬೇರೆ ಬೇರೆ ಕಾಯಿಲೆಗಳು ಬರುತ್ತಲ್ವಾ, ಅದರಿಂದ ಹೊರಗಡೆ ಬರ್ಲಿಕ್ಕೆ ಬೇಕಾಗಿರುವಂಥದ್ದು ನಿಮಗೆ ನ್ಯಾಚುರಲ್ ಟೆಕ್ನಿಕ್ಸ್. ಹಾಗೇನೆ ಸ್ವಾಧಿಷ್ಠಾನ, ಸೊ ಆ ರೀಜನ್ ಅನ್ನ ಎನರ್ಜಿ ಕೊಟ್ಟು ನೀವು ಸರಿ ಮಾಡ್ಕೊಳ್ತಾ ಬರಬೇಕು. ಆಗ ನಿಮಗೆ ಕಾಯಿಲೆಗಳು ಬರೋದೇ ಇಲ್ಲ. ಇನ್ಕ್ಲೂಡಿಂಗ್ ಮೆನ್ಸ್ಟ್ರಲ್ ಪೇಯ್ನ್ ಇರ್ಬೋದು, ಅಥವಾ ಮೆನೋರಿಯಾ ಅಂತ ಓವರ್ ಬ್ಲೀಡಿಂಗ್ ಇರ್ಬೋದು, ಅಮೆನೋರಿಯಾ ಅಂತ ಬ್ಲೀಡಿಂಗ್ ಆಗದೇನೆ ಇರ್ಬೋದು. ಸೊ ಇದನ್ನೆಲ್ಲ ಸಾಲ್ವ್ ಮಾಡ್ಲಿಕ್ಕೆ ನಿಮಗೆ ಲ್ಯಾಕ್ ಆಫ್ ಫಿಸಿಕಲ್ ಎಕ್ಸಸೈಸ್ ಇರುತ್ತಲ್ವ, ಅದನ್ನ ಫಸ್ಟ್ ಸರಿ ಮಾಡ್ಕೋಬೇಕು. ಜೊತೆಗೆ ಸ್ಟ್ರೆಸ್ ಇರುತ್ತಲ್ಲ, ಬರ್ಡನ್, ಅದನ್ನ ಕಡಿಮೆ ಮಾಡ್ಕೊಂಡ್ರೆ ನಿಮ್ಗೆ Hormone imbalance ಆಗೋದೇ ಇಲ್ಲ.